ಅವರ ಬಾಯಲ್ಲಿ ಬಂದು ಒಂದು ಮಾತು, ಅವನ ಬಾಯಲ್ಲಿ ಎಷ್ಟು ಬಂದಿದೆ ಈಗ? ಈಗ ಒಂದು ನ್ಯೂಸ್ ಅಲ್ಲಿ ಆದ್ರೆ ಬೇರೆ 10 ಬುರುಡೆ 12 ಬುರುಡೆ ಬಂದಿದೆ, ಅವನಲ್ಲಿ 9 ಬುರುಡೆ ಯಾವಾಗ ಬಂದಿದೆ? ನಾನು ಇದ್ದಾನೆ ಅವನು. ಒಂದು ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡು ಸಹ, ಯಾರ ನ್ಯೂಸ್ ಅಲ್ಲಿ ಸಹ ಬರ್ಲಿಲ್ಲ. ಆಯ್ತು, ಅಲ್ಲ ಅಲ್ಲ ಸರ್, ಹಾಗೆಲ್ಲ
ಸರ್ ಏರು ಕೇಳಿ ಸರ್, ಇದು ಎಂಗ್ಲೇನ್ ಉಂಟ ಬೇರುತ್ತಾ ಎಂಗ್ಲೇನ್ ಉಂಟ ಬೇರೆ ಆಯ್ತು. 58 ತಿಕ್ಕದಿನ ಬನ್ನಿ ಹಾಗೆ ಏರು ಬನ್ನಿ 58 ತಿಕ್ಕದಿನ ಏರು ಬನ್ನಿ.
ಹಾಗೆಲ್ಲ ಸರ್. ಈಗ ನಿಮ್ಮ ಯಾವುದೇ ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡು ಸರ್, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ.
ಅದು ಸತ್ಯ ಮಾತಾಡ್ಲಿ ಅವರು.
ಒಂದು ಯಾರ ನ್ಯೂಸ್ ಅಲ್ಲಿ ಬರಲ್ಲ, ಅವನ ನ್ಯೂಸ್ ಅಲ್ಲಿ ಹೇಗೆ ಬರ್ತದೆ ಅವನಿಗೆ?
ನೀವು ಹೋಗಿ
ಅವನಿಗೆ ಯಾರು ಕೊಡುದೇ, ಇನ್ಫಾರ್ಮೇಶನ್ ಕೊಡುದೇ ಯಾರು? ಹಾಗಾದ್ರೆ ಯಾರು ಕೊಡುದೇ ಯಾರು ಅವನಿಗೆ? ಯಾರ ನ್ಯೂಸ್ ಅಲ್ಲಿ ಬರಲ್ಲ
ಕೋಳಿ ಮಕ್ಕಳಿಗೆ ಅವ್ರಿಗೆ ಎಂತ
ಅಲ್ಲ, ಅವನಿಗೆ ಕೊಡುವಾಗನೇ ಕೊಡುದಷ್ಟೇ.
ಹಾಗಿಲ್ಲ ಸರ್.
ಉತ್ತರ ಹೇಗೆ ಕೊಡ್ಬೇಕು, ಅವನು ಹೇಗೆ ಪ್ರಶ್ನೆ ಹಾಕಿದ್ದಾನೆ ಅವನಿಗೆ ಹಾಗೆ ಉತ್ತರ ಕೊಡುವುದಷ್ಟೇ.
ನುಗ್ಗಬೇಡಿಯಪ್ಪ.
ನಮ್ಮ ಊರು ನಮ್ಮದೇ, ನಮ್ಮ ಊರು ನಮ್ಮ ಕ್ಷೇತ್ರ.
ನಮ್ಮ ತಪ್ಪದ ಇದೆ ತಪ್ಪಂತ ನಮ್ಮ.
ಅವನು ಯಾವ ಮಾತಾಡ್ಬೇಕು? ಅವನು ಇದ್ದದನ್ನ ಹಾಕ್ಲಿ, ವಿಷಯ ಇದ್ರೆ ಹಾಕ್ಲಿ, ಸತ್ಯ ಇದ್ರೆ ಹಾಕ್ಲಿ.
ಈಗ ನೀವು ಇಷ್ಟೆಲ್ಲ ನ್ಯೂಸ್ ಮಾತಾಡಿ, ಈಗ ನಿಮ್ಮ ಹತ್ರ ಯಾರಾದ್ರೂ ಆದ್ರೂ ನಾವು ಮಾತಾಡಿದ್ದೇವೆ, ಒಂದು ವಿಷಯ ಆದ್ರೂ ನಾವು ಮಾತಾಡಿದ್ದೇವೆ, ಇಲ್ಲ ಅಲ್ಲ, ಯಾರ ಹತ್ರ ಸಹ ಮಾತಾಡಿಲ್ಲ.
58 ಸಿಕ್ಕಿದ್ದಾನೆ ಯಾರು? 58
ಯಾರು ಅವನಿಗೆ ಮಾಹಿತಿ ಯಾರು ಇದ್ದಾನ ಅವನು? ಅವನಿಗೆ ಸರ್ ಈಗ ನಿಮ್ಮ ಹತ್ರ ಎಲ್ಲ ಯಾರ ಹತ್ರ ಆದ್ರೂ ಕ್ವಶನ್ ಮಾಡಿದ್ದೇವೆ ನಾವು, ಅಷ್ಟು ಸಿಗ್ತಾ ಉಂಟು ಇಷ್ಟು ಸಿಗ್ತಾ ಉಂಟು ಅಂತ?
ಓಯ್ ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಇಲ್ಲ ಅಲ್ಲ, ಕ್ವಶನ್ ಮಾಡಿದ ಅವನು ಒಬ್ಬನ ಹತ್ರ ಮಾತ್ರ ಕ್ವಶನ್ ಮಾಡೋದು.
ಏಯ್ ನಾಗೇಂದ್ರ.
ನೋಡ ಅವನು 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 ಬರ್ಲಿ ಅವನು ಎದುರಿಗೆ
ಅವನು ಪುನಃ ಫೋನ್ ಮಾಡ್ತಾನೆ ಸಿಕ್ಕಾಬದ್ದ
ನೋಡಲ್ಲಿ ಅವನು ಅವನಿಗೆ ಫೋನ್ ಮಾಡಿದವನು.
ಸತ್ಯ ಪಾಡೋದು ಮಾರ, ಏರಿಗೆ ಬೇಜಾರು.
ಅದು ಬಾಡಿ ಇದೆ ಮುಕ್ಳುಪೂರ ಅದೇ ಮುಕ್ಳುಪುರ ಪಾಡ್ದೇರೆ ಏರಂಡ ಅದು ಮುಕ್ಳುಪುರ ಒರಿಯಾಂಡರ ಪಾಡ್ದೇರೆ ಆತ ಸಿಕ್ಕದ ನೀರ್ ಸಿಕ್ಕದ ಮುಕ್ಳು ದಾಯ್ತ ಮೂಲ ಮಾಹಿತಿ ಉಂಟು ಇನ್ನು ಕರೆಕ್ಟ್ ಮುಕ್ಳು ಪಾಡೊಂದಿಲ್ಲ.
ಇದು ಏರು SIT ಏರು ಬಂತರ ಬೋಡತ್ತಾ? ನಾವು ಕೇಳುದು SIT ಅವನಿಗೆ ಯಾರು ಮಾಹಿತಿ ಕೊಟ್ಟದ್ದು?
ಹಾ ಅಷ್ಟೇ, ಯಾರು ಮಾಹಿತಿ ಕೊಡ್ತಾರೆ ಅಷ್ಟೇ ನಾವು ಕೇಳ್ತಾ ಇರೋದು ಅಷ್ಟೇ.
ಯಾರು ಮಾಹಿತಿ ಕೊಟ್ಟದ್ದು? ಯಾರು SIT ಅವನಿಗೆ 58 ಹಣ ಸಿಕ್ಕಿದ ಅಂತ ಹೇಳಿ ಸ್ಟೇಟಸ್ ಹಾಕಿದ್ದಾನೆ, ಯಾರು ಮಾಹಿತಿ ಕೊಟ್ಟದ್ದು? ಅದ್ರ ಬಗ್ಗೆ ಯಾರು ಸಹ ಕಂಪ್ಲೇಂಟ್ ತಗೊಳ್ತಿಲ್ಲಲ್ಲ. ಕಂಪ್ಲೇಂಟ್ ಮಾಡ್ಬೇಕಲ್ಲ ಅವನ ಮೇಲೆ.
ಈಗ ನೀವು ಯಾರಾದ್ರೂ ಒಬ್ರು, ಈಗ ನೀವು ಇಷ್ಟು ಅಲ್ಲ ಇಷ್ಟು ಜನ ಇದ್ದೀರಲ್ಲ, ಯಾರಾದ್ರೂ ಒಬ್ರು ಕೇಳಿದ್ದೀರಾ ನೀವು ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ?
ಮಾಹಿತಿ ಕೊಡ್ತಿರೋ ಆಫೀಸರ್ ಯಾರು?
ಯಾರು ಸಹ ಇಲ್ಲಲ್ಲ, ಅವನೊಬ್ಬನೇ ಹೇಗೆ ಕೇಳ್ತಾನೆ? ಅವರೊಟ್ಟಿಗೆ ಅಲ್ಲಿ ಒಕ್ಕುವ ಮಣ್ಣು ಒಕ್ಕುವಾಗ.
ಅವನಿಗೆ ಈಗ ಯಾರು 9 10 ಕೊಡ್ತಿದ್ದಾನೆ ಅವನು ಲೆಕ್ಕ ಕೊಡ್ಬೇಕೀಗ, ಯಾರು ಕೊಡ್ತಾ ಇದ್ದಾರೆ ಅವನಿಗೆ ಅಂತ.
ಅವರು ಮಾಡಿದ ನ್ಯೂಸಿಗೆ ಅವ್ರ ಹತ್ರ ಕ್ಲಾರಿಟಿ ಉಂಟಾ ಅಂತ ಅಷ್ಟೇ.
ಕ್ಲಾರಿಟಿ ಸಿಗ್ಲಿ ಅವನಿಗೆ. ನಾವು ಕ್ಲಾರಿಟಿ ಸಿಕ್ಕಿದ ಈಗ ಹೋಗ್ತೇವೆ ನಾವು, ನಮ್ಮಷ್ಟಾಗಿ ನಾವು ಹೋಗ್ತೇವೆ ಅಷ್ಟೇ.
ಯಾಕೆಂತ ಹೇಳಿದ್ರೆ ಊರವ್ರು ಸಹ ಏನು ಸುಮ್ಮನೆ ಬಂದು ಇದು ಮಾಡುದಲ್ಲ. ಅವರು ಅವ ಮಾಡಿದ ನ್ಯೂಸಿಗೆ ಅವನ ಹತ್ರ ಕ್ಲಾರಿಟಿ ಇದೆಯಾ ಅಂತ ಇರುವುದಷ್ಟೇ. ಅವ ಸಹ ನ್ಯೂಸ್ ರಿಪೋರ್ಟರ್ಸ್ ಅಲ್ಲ, ಅದು ವಿಷಯ ಬೇರೆ. ಊರಿನ ಬಗ್ಗೆ ಬಾಯಿಗೆ ಬಂದದನ್ನು ಹಾಕಿದ್ರೆ ಯಾರು ಸುಮ್ಮನೆ ಬಿಡುವುದು?
ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವ್ರು, ನಾವು ಎಲ್ಲೆಲ್ಲಿಂದ ಬಂದವರು ಅವನು.
ಹಲೋ
ಕಳಿಸ್ತೇನೆ, ಈಗ ಕ್ಯಾಪ್ಚರ್ ಮಾಡಬೇಡಿ, ನಾನು ಹೇಳ್ತೇನೆ.
ಆರ್ಗ್ಯುಮೆಂಟ್ ಮಾಡಬೇಡಿ, ನಿಮಗೆ ಮೊದಲು ಕಳಿಸ್ತೀನಿ. ನೀವು ಮೊದಲು ಹೋಗಿ, ನೀವು ಮೊದಲು
ಅಣ್ಣ
ಸರ್,
ಹೋಗಿ, ನೀವು
ಸರ್,
ನೀವು ಪ್ರತಿ ಸಲ ನಮ್ಮನ್ನೇ ಕಳಿಸಿರಿ
ಹೋಗಿ.
ಹಾಗಾದ್ರೆ ಅವ ಮಾಡಿದ್ದು ಸರಿಯಾ?
ಸರ್. ಸರ್, ನಮ್ಮನ್ನು ನೀವು ಕಳಿಸಿದ್ರಿ ಸರ್.
ಪ್ರತಿ ಸಲ ನಾವು ಹೋಗಿದ್ದೇವೆ ಸರ್,
ಲಾಸ್ಟ್ ಟೈಮ್ ಸರ್, ಒಂದು ನಿಮಿಷ
ಪ್ರತಿ ಸಲ ಅಲ್ಲ.
ಪ್ರತಿ ಸಲ ನಾವು ಹೋಗಿದ್ದೇವೆ.
ಸುಮ್ಮನೆ
ಸರ್, ಮೊನ್ನೆ ಬಂದಾಗಲೂ ನೀವು
ಪ್ರತಿ
ಎಲ್ಲಿ ಹೋಗಿದ್ದೀರಾ?
ಅವರನ್ನು ಕಳಿಸಿದ್ರಿ
ಯಾವಾಗ ಹೋಗ್ಲಿಲ್ಲ?
ಸುಮ್ಮನೆ ಆರ್ಗ್ಯುಮೆಂಟ್ ಮಾಡಬೇಡಿ, ಹೋಗಿ.
ಸರ್. ನಾವು ಆರ್ಗ್ಯುಮೆಂಟ್ ಮಾಡ್ತಿಲ್ಲ ಸರ್.
ಯಾವಾಗ ಹೋಗ್ಲಿಲ್ಲ?
ನನ್ನ ಮುಂದೆ ಬಂದ್ ಮಾತಾಡಬೇಡಿ, ಆ ಕಡೆ ಹೋಗಿ ನಿಂತ್ಕೊಳ್ಳಿ.
ಸರ್, ಅವನಿಗೆ ನಮಗೆ ಆನ್ಸರ್ ಕೊಡ್ಲಿ ಸರ್, ಅವನು ಆನ್ಸರ್
ನಿಮ್ಗೆ ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ಹೋಗಿ ಸರಿ, ಹೋಗಿ, ನೀನ್ ಹೋಗ್ ಮಾರ ಆ ಕಡೆ.
ಮತ್ತೆ ಯಾರ ಹತ್ರ ಮಾತಾಡ್ಬೇಕು? ಇನ್ ಯಾರ ಹತ್ರ ಮಾತಾಡ್ಬೇಕು?
ನನ್ನ ಮುಂದೆ ಎಲ್ಲ ನಾಟಕ ಮಾಡಬೇಡಿ.
ಹಾಗೆ ಮಾತಾಡ್ಬೇಡಿ,
ಹಾಗೆ ಮಾತಾಡು, ಹೇಳು
ಅಲ್ಲ ಅಲ್ಲ ಸರ್,
ಹಾಗೆ ಮಾತಾಡಬೇಡಿ.
ಹೇಳಿದ ಕನ್ನಡ
ನಾವು ಕೇಳಿದ
ನಾವು ಮರ್ಯಾದೆ ಕೊಟ್ಟು ಮಾತಾಡಿ, ನೀವು
ಆಡ್ದವರು
ಸರ್, ನಾವು
ಮರ್ಯಾದೆ ಕೊಟ್ಟು ಮಾತಾಡಿ, ಒಟ್ಟಾರೆ
ಮರ್ಯಾದೆ
ಒಂದು ನಿಮಿಷ,
ಮಾತಾಡ್ಬೇಕು.
ಕೊಟ್ಟು ಹೇಳಿದವನೇ ಅರ್ಥ ಆಗ್ಲಿಲ್ಲ.
ನಾವು ಕೇಳಿದ್ದೆಂತ, ನಾವು ಅವನು ಹೇಳಿದ್ದಕ್ಕೆ ಒಂದು ಕ್ಲಿಯರಿಟಿ ಕೊಡ್ಲಿ.
ಅರ್ಥ ಆಯ್ತಲ್ಲ? ನೀವು ಒಟ್ಟಾರೆ ಬಾಯಿಗೆ ಬಂದಾಗೆಲ್ಲ ಮಾತಾಡಬಾರ್ದು.
ದಾರಿ ಬಿಡಿ, ದಾರಿ ಬಿಡಿ.
ಸರ್, ಈಗ ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ?
ನೀವು ನ್ಯೂಸ್ ಕೊಡೋಕೆ ಬಂದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಸರಿ ರೀ.
ಅಲ್ಲಲ್ಲ, ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ ಸರ್?
ಹಾಗೆಲ್ಲ ಅವನು ವಿಷಯ ಹೇಳಿದವನಲ್ಲ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ.
ಅವನು ಹೇಳಿ ಬಂದವನು ಅವನಲ್ವ ಅವನೀಗ?
ಅದಕ್ಕೊಂದು ಕ್ಲಾರಿಟಿ ಕೊಡ್ಲಿ ಅವನು. ಈಗ ಅದಕ್ಕೊಂದು ಕ್ಲಾರಿಟಿ ಕೊಡ್ಲಿ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ ಕ್ಲಾರಿಟಿ ಕೊಡ್ಲಿ ಅದಕ್ಕೆ.